ನಮಸ್ಕಾರಗಳು. ಧ್ವನಿ ಶೈಕ್ಷಣಿಕ ಸಂಪನ್ಮೂಲ ಕೇಂದ್ರದ ವಾರಾಂತ್ಯದ ಕಥಾವಾಚನದ ಸದಸ್ಯೆ ಪ್ರೇಮಾ ಶಿವಾನಂದ್. ನಾನು ಆರಿಸ್ಕೊಂಡಿರೋ ಕತೆ ಪ್ರೀತಿ. ಇದನ್ನು ಕಂಡು ಕೇಳಿದ ಕಥೆಗಳು ಎಂಬ ಪುಸ್ತಕದಿಂದ ಆರಿಸ್ಕೊಳ್ಳಲಾಗಿದೆ. ಅದರ ಲೇಖಕರು ಮೀರಸಾಬಿಹಳ್ಳಿ ಶಿವಣ್ಣ ಅವರು, ಪ್ರಕಾಶಕರು ಕನ್ನಡ ಪುಸ್ತಕ ಪ್ರಾಧಿಕಾರದವರು. ಈಗ ಕೇಳಿ ಕತೆ ಪ್ರೀತಿ.
ಬಿಸಿಲು ಧಗಧಗಿಸುತ್ತಿತ್ತು. ಆ ಬಿಸಿಲಿನಲ್ಲಿ ಬೊಮ್ಮಜ್ಜನ ಮಗ ವೇಮಣ್ಣ ಎತ್ತುಗಳನ್ನ ಕಟ್ಟಲು ಕೊಟ್ಟಿಗೆಯ ಚಾವಣಿಗೆ ತೆಂಗಿನ ಗರಿಗಳನ್ನು ಹೊದಿಸ್ತಿದ್ದ. ಬೊಮ್ಮಜ್ಜ ಕೊಟ್ಟಿಗೆಯ ಎದುರಿಗೆ ಇದ್ದ ಮನೆಯ ಕಟ್ಟೆಯ ಮೇಲೆ ತೊಡೆಯ ಮೇಲೆ ತನ್ನ ಮೊಮ್ಮಗನನ್ನು ಆಟವಾಡಿಸ್ತಿದ್ದ. ಪ್ರಜ್ಞೆ ತಪ್ಪಿಸುವಂಥ ಉರಿ ಬಿಸಿಲಿನಲ್ಲೇ ಹಣೆಯಿಂದ ಬೆವರನ್ನು ಒರೆಸ್ಕೊಳ್ಳುತ್ತಾ ವೇಮಣ್ಣ ಗರಿ ಹೊದಿಸುತ್ತಿದ್ದ. ಅಂಥ ಉರಿಯುವ ಬಿಸಿಲಿನಲ್ಲಿ ಮಗ ಕೆಲಸ ಮಾಡುವುದನ್ನು ಯಾವ ತಂದೆ ತಾನೇ ನೋಡಿ ಮೌನವಾಗಿ ಕುಳಿತಿರಲು ಸಾಧ್ಯ? ವೇಮೋ, ಈ ಉರಿ ಬಿಸಿಲಿನಾಗೆ ಏನು ಹಾಕ್ತೀಯ ಬಾಪ, ಸಾಯಂಕಾಲ ಹಾಕೊಂಡ್ರಾಯ್ತು ಎಂದು ಬೊಮ್ಮಜ್ಜನ ಪ್ರೀತಿಯ ಕರೆ. ಆದರೆ ವೇಮಣ್ಣನಿಗೆ ಈಗಲೇ ಹಾಕಿ ಮುಗಿಸ್ಬೇಕಂತ ಛಲ, ಮನಸ್ಸಿಗೆ ತಿಳಿದಂತೆ ಕೆಲಸ ಮಾಡುವ ಹಠ. ಅದಕ್ಕೆ ವೇಮಣ್ಣನನ್ನು ಹುಚ್ಚ ವೇಮಣ್ಣ ಅಂತ ಕರೀತಾ ಇದ್ರು. ತಂದೆಯ ಪ್ರೀತಿಯ ಕರೆ ಬಿಸಿಲಿನಲ್ಲಿ ಕೆಲಸ ಮಾಡುತ್ತಿದ್ದ ವೇಮಣ್ಣನನ್ನು ಕೆರಳಿಸಿತು. ಸುಮ್ಮನೆ ಕೂತ್ಕೊಳ್ಳಪ್ಪ, ಸುಮ್ಮನೆ ಕೂತ್ಕೊಳ್ಳೋಕ್ಕಾಗಲ್ವೇ, ಯಾಕೆ ಮಾತಾಡ್ತಿ ಎಂದು ರೇಗಿದ. ಬೊಮ್ಮಜ್ಜ ಮನಸ್ಸಿನಲ್ಲೇ ನಕ್ಕ. ತೊಡೆಯ ಮೇಲೆ ಆಟ ಆಡ್ತಿದ್ದ ಮೊಮ್ಮಗನನ್ನು ನೋಡ್ದ. ಅವನ್ನ ಎತ್ಕೊಂಡು ಹೋಗಿ ಬಿಸಿಲಿನಲ್ಲಿ ಕುಳ್ಳರಿಸಿದ. ಮತ್ತೆ ಮನೆ ಕಟ್ಟೆ ಮೇಲೆ ಬಂದು ತಣ್ಣ ಕೂತ್ಕೊಂಡ. ಪಾಪ ಬಿಸಿಲಿನ ಬಗ್ಗೆ ತಾಳಾರ್ದೆ ಮಗು ಜೋರಾಗಿ ಅಳತೊಡಗಿತು. ಮಗು ಬಿಸಿಲಿನಲ್ಲಿ ಕುಳಿತು ಅಳುತ್ತಿರೋದನ್ನು ಕಂಡ ವೇಮಣ್ಣ ಬೆಂಕಿಯಾದ. ಹುಡುಗನನ್ನ ಎತ್ಕೊಳ್ಳಜ್ಜ, ಬಿಸಿಲಿನಾಗ ಯಾಕೆ ಕುಣ್ಸಿದ್ಯಾ, ನಿಂಗೇನು ತಲೆಗಿಲೆ ಕೆಟ್ಟೈತ, ಹುಚ್ಚ, ಏನ್ ಕತೆ? ವೇಮಣ್ಣ ಸಿಟ್ಟು ಕಾರಿದ.
ಆಹಾ, ಎಷ್ಟು ಪ್ರೀತಿಯಪ್ಪ ನಿನ್ನ ಮಗನ ಮೇಲೆ. ಒಂದು ಸ್ವಲ್ಪ ಬಿಸಿಲನ್ನ ಕುಣ್ಸಿದ್ದಕ್ಕೆ ಹಿಂಗಾಡದೆ? ನಿನ್ನ ಮಗನ ಮೇಲೆ ನಿನಗೆಷ್ಟು ಪ್ರೀತಿ ಐತೋ ನನಗೂ ನನ್ನ ಮಗನ ಮೇಲೆ ಅಷ್ಟೇ ಪ್ರೀತಿ ಐತಪ್ಪ. ನಿನ್ನ ಮಗನ್ನ ಸ್ವಲ್ಪ ಬಿಸಿಲಾಗ ಕುಣ್ಸಿದ್ದಕ್ಕೆ ಹಿಂಗಾಗೋಯ್ತು ನಿಂಗೆ. ಆದರೆ ನನ್ನ ಮಗ ಬಿಸಿಲ್ನಾಗೆ ಕೆಲಸ ಮಾಡ್ತವನಲ್ಲಪ್ಪ, ನನ್ನ ಮಗ ಬಿಸಿಲು ಸುಡಲ್ವೇ? ಬೊಮ್ಮಜ್ಜ ಕಕ್ಕುಲತೆ ತುಂಬಿದ ಧ್ವನಿಯಲ್ಲಿ ಕೇಳಿದ. ವೇಮಣ್ಣನಿಗೆ ತನ್ನ ತಪ್ಪಿನ ಅರಿವಾಗಿ ನಾಚಿಕೆ ಆಯಿತು. ಚಾವಣಿಗೆ ಗರಿ ಹೊದಿಸುವುದನ್ನು ಅಲ್ಲಿಗೆ ಬಿಟ್ಟು ಬಿಸಿಲಲ್ಲಿ ಕುಳಿತಿದ್ದ ಮಗನನ್ನು ಎತ್ಕೊಂಡು ಅವನು ಬಂದು ಮನೆಯ ಕಟ್ಟೆ ಮೇಲೆ ಕುಳಿತು ಆಟವಾಡತೊಡಗಿದ. ಬೊಮ್ಮಜ್ಜ ಸಂತೋಷದಿಂದ ಅವರನ್ನೇ ನೋಡುತ್ತಾ ಕುಳಿತ.